ಇಲ್ಲಿ phanindra ಅವರೇ, ನನ್ನ ಪ್ರಶ್ನೆ ಇರೋದು, ಆಯ್ತಪ್ಪ, ಈಗ ಯಾವ ಮೊಬೈಲಲ್ಲಿ ಶೂಟ್ ಆಗಿದೆಯೋ ಆ ಮೊಬೈಲು ಒಬ್ಬ ಆರೋಪಿ XYZ ಆರೋಪಿ ಡೆಸ್ಟ್ರಾಯ್ ಮಾಡಿಬಿಟ್ಟಿದ್ದಾನೆ ಅಂತ ಅಂದ್ಕೊಳ್ಳೋಣ. ಸುಟ್ಟಾಕ್ಬಿಟ್ಟ, ಪೀಸ್ ಪೀಸ್ ಮಾಡಿಬಿಟ್ಟ, ಯಾವುದೋ ದೇಶದ ಯಾವುದೋ ಸಮುದ್ರದಲ್ಲಿ ಎಸ್ದುಬಿಟ್ಟ, ಏನು ಮಾಡಬೇಕೀಗ ಡೇಟಾಗೆ? ಈ data retrieve ಮಾಡ್ತೀವಿ ರಿಟ್ರೀವ್ ಮಾಡ್ತೀವಿ ಅಂತ ಮತ್ತೆ ಮತ್ತೆ ಕೇಳ್ತಾ ಇರ್ತೀವಿ.
Sir
CCBಲಿ SITಲೆಲ್ಲ ಹೇಳ್ತಿರ್ತಾರೆ. ಈ data retrieve ಅನ್ನೋದು ನಿಜಾನ? ಅನ್ಲೆಸ್ ಅಂಡ್ ಅಂಟಿಲ್ ಆ ಸಂಸ್ಥೆ ಒಪ್ಪಿಗೆ ಕೊಡದೆ, ಈಗ ವಾಟ್ಸಪ್ ಆಗಲಿ ಅಥವಾ ಐಫೋನು ಅವರು ಆ ಸಂಸ್ಥೆಯವರಾಗಲಿ ಅವ್ರು ಒಪ್ಪಿಗೆ ಕೊಡಲ್ಲ.
ಓಕೆ ಸರ್, ಮೊದಲನೇದಾಗಿ ಇಂಥ ಪ್ರಕರಣಗಳಲ್ಲಿ ಅಗೇನ್ ಕೆಲವು ಕೇಸ್ಗಳಲ್ಲಿ ಡಿವೈಸ್ is the evidence, ಇನ್ನು ಕೆಲವು ಕೇಸ್ಗಳಲ್ಲಿ data is the evidence.
ಹ್ಞೂ Okay.
Okay, ಎಲ್ಲ ಕೇಸ್ಗಳಲ್ಲೂ ಡಿವೈಸೂ ಇರಬೇಕು, ಡೇಟಾನೂ ಇರಬೇಕು ಅಂತ ಇನ್ಸಿಸ್ಟ್ ಮಾಡೋ ನೆಸೆಸಿಟಿ ಇಲ್ಲ.
ಹ್ಞೂ ಹ್ಞೂ
Okay, we have to look at in what nature of cases device is important, in what nature of cases data is important.
ಹ್ಞೂ okay. ಹ್ಞೂ
ಈ ಥರ ಕೇಸ್ಗಳಲ್ಲಿ fine, for the question or the scenario which you have given to me, suppose device ಸಿಗಲಿಲ್ಲ, ವಾಟ್ಸ್ ನೆಕ್ಸ್ಟ್?
ಹ್ಞೂ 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 ಹ್ಞೂ
ಡಿವೈಸ್ ಸಿಕ್ಕಿಲ್ಲ ಅಂತ ಕೇಳಿದ್ರೆ ಫೈಲ್ಗಳಿದೆ ನಮ್ಮ ಹತ್ರ.
ಹ್ಞೂ ಹ್ಞೂ
ಫೈಲ್ಗಳಲ್ಲಿ we actually can examine something called as meta data ಅಂತ ಬರುತ್ತೆ.
ಹ್ಞೂ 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 ಹ್ಞೂ
Meta data is data of the data. ಉದಾಹರಣೆಗೆ ನಾವು ಕಂಪ್ಯೂಟರಲ್ಲಿ ಏನೋ ಆಪ್ರೇಟ್ ಮಾಡ್ತಾ ಬೇಕಾದ್ರೆ ರೈಟ್ ಕ್ಲಿಕ್ ಮಾಡ್ತೀವಿ, ಪ್ರಾಪರ್ಟೀಸ್ಗೆ ಹೋಗ್ತೀವಿ, date of modification, date of creation check ಮಾಡ್ತೀವಿ ನಾವು ಅದರಲ್ಲಿ.
ಹ್ಞೂ ಹ್ಞೂ
ಅದೇನು ಹೇಳುತ್ತೆ, ಆ ಫೈಲು ನಿಮ್ಮ ಕಂಪ್ಯೂಟರ್ಗೆ ಯಾವಾಗ ಬಂತು ಅನ್ನೋ ವಿಚಾರ ತೋರಿಸ್ತಿರ್ತದು.
ಓಕೆ.
ಬಟ್ ಒಂದು ಆರ್ಡಿನರಿ ಫೈಲು ನಿಮ್ಮ ಕಂಪ್ಯೂಟರ್ಗೆ ಬಂದಾಗ ಯಾವ ಡೇಟ್ಗೆ ಯಾವ ಟೈಮ್ ಬಂತು ಅಂತ ತೋರಿಸುವಂಥ ಒಂದು ಆರ್ಡಿನರಿ ವಿಂಡೋ ಹೆಲ್ಪ್ ಮಾಡಬೇಕಾದ್ರೆ the forensic tools can establish when was it actually captured, ಯಾವ ಒಂದು ಏನೋ ಟೆಕ್ನಿಕಲ್ ಪ್ಯಾರಾಮೀಟರ್ಸ್ ಬೇಸಿಸ್ ಮೇಲೆ ಅದು ಕ್ಯಾಪ್ಚರ್ ಆಗಿದೆ, ಫ್ರಂಟ್ ಕ್ಯಾಮ್ರಾನ, ರೇರ್ ಕ್ಯಾಮ್ರಾನ, ಒಂದು ಆಡಿಯೋ ಇತ್ತು ಅಂತ ಕೇಳಿದ್ರೆ ಅದಕ್ಕಿರುವಂಥ ಫ್ರೀಕ್ವೆನ್ಸಿ ಏನು, ಅದಕ್ಕಿರುವಂಥ ಹರ್ಟ್ಸ್ ವ್ಯಾಲ್ಯೂ ಏನು, ಎಲ್ಲ ಕೂಡ ಅದು ಒಂದು ಡೇಟಾ ಕ್ಯಾಪ್ಚರ್ ಆಗುತ್ತದು.
ಹ್ಞೂ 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 okay. Okay. ಹ್ಞೂ ಹ್ಞೂ ಓಕೆ. ಓಕೆ. ಹ್ಞೂ ಹ್ಞೂ ಓಕೆ.
ಆದರೆ ಈ ಒಂದು ಡೇಟಾ ವಾಟ್ಸಪ್ ಮುಖಾಂತರ ಅವ್ರ ಫೈಲ್ ಬಂದಿತ್ತು ಅಂತ ಕೇಳಿದ್ರೆ ಅಲ್ಲಿ ಈ ಡೇಟಾ ಸಿಗಲ್ಲ ನಮಗೆ.
ಹ್ಞೂ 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 ಓಕೆ.
ಯೂಶಲಾಗಿ ಒಂದು ಫೋಟೋ ತೆಗೆದ್ಬಿಟ್ಟು ವಾಟ್ಸಪ್ಪಲ್ಲಿ ಕಳಿಸ್ತೀವಪ್ಪ ಅಂತ ನೋಡಿದ್ರೆ ವಾಟ್ಸಪ್ಪಲ್ಲಿ ಬಂದಿದ್ದ ಫೋಟೋ ಯಾಕೋ ಸ್ವಲ್ಪ ಬ್ಲರ್ ಆಗಿದೆ, ಇಮೇಜ್ ಕ್ಲಾರಿಟಿ ಕಡಿಮೆ ಇದೆ ಅಂತ ಅನ್ಸುತ್ತೆ ನಮಗೆ.
ಹ್ಞೂ ಹ್ಞೂ ಓಕೆ.
ಮೊಬೈಲಲ್ಲಿರೋ ಫೋಟೋ ಚೆನ್ನಾಗಿರುತ್ತೆ, ಕ್ಯಾಮ್ರಾಗೆಲ್ಲಿರೋ ಚೆನ್ನಾಗಿರುತ್ತೆ, ವಾಟ್ಸಪ್ ಬಂದಿತ್ತು ಸ್ವಲ್ಪ ಬ್ಲರ್ ಆಗಿರುತ್ತೆ.
ಓಕೆ. ಹ್ಞೂ ಹ್ಞೂ
ಫಾರ್ the reason ವಾಟ್ಸಪ್ಪಲ್ಲಿ ಏನಾಗುತ್ತೆ, there is a compression.
Okay.
Any kind of multimedia files, audio, video, image ಕಳಿಸಿದಾಗ ಅದು ಕಂಪ್ರೆಸ್ ಆಗುತ್ತೆ.
okay. ಹ್ಞೂ ಹ್ಞೂ ಟೂ ಮೆನಿ ಟೈಮ್ಸ್ ಫಾರ್ವರ್ಡೆಡ್ ಅಂತ ಬಂದವೆಲ್ಲವೂ ಕೂಡ. ಹ್ಞೂ
ಫಸ್ಟ್ ಟೈಮ್ ಅದು ವಾಟ್ಸಪ್ ಬಂದ್ಬಿಡ್ತು ಅಂತ ಕೇಳಿದ್ರೆ that WhatsApp has a compression.
ಹ್ಞೂ Okay.
ಅದು ನೀವು ಎಷ್ಟು ಸಲ ಫಾರ್ವರ್ಡ್ ಮಾಡೋದು ಕೂಡ that remains the same.
Okay.
But first time ಏನು ಸೋರ್ಸ್ ವಿಡಿಯೋ, ಸೋರ್ಸ್ ಫೋಟೋಗ್ರಾಫು, ವಿಡಿಯೋಗ್ರಾಫು ಇರುತ್ತೆ, ಅದು ಯಾವಾಗ ವಾಟ್ಸಪ್ಪಿಗೆ ಬಂದು ವಾಟ್ಸಪ್ಪಿಂದ ಟ್ರಾನ್ಸ್ಮಿಟ್ ಆಗುತ್ತದೋ ಆವಾಗ ಅದು WhatsApp will have a compression ratio.
ಹ್ಞೂ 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 Okay.
ಆ ಕಾರಣಕ್ಕೋಸ್ಕರ ಅದರ ಅಸಲಿಯತ್ತು ವಾಟ್ಸಪ್ಪಲ್ಲಿ ಬಂದಿರೋ ಕಾರಣಕ್ಕೋಸ್ಕರ ಗೊತ್ತಾಗಲ್ಲ ಅದು.
ಹ್ಞೂ ಓಕೆ. ಹ್ಞೂ ಹ್ಞೂ ಈ ಧ್ವನಿ ಪರೀಕ್ಷೆ ಕತೆ ಏನು?
ಬಟ್ ಆ್ಯಸ್ ಫಾರ್ ಆ್ಯಸ್
ಯಾವುದೇ ವಿಡಿಯೋ ಆಗಿರಲಿ, ಮಾತಾಡಿರೋ ವ್ಯಕ್ತಿ ಅವನೇನಾ ಅಲ್ವಾ?
sir ಧ್ವನಿ ವೆರಿಫಿಕೇಷನ್ ಮಾಡಬೇಕಾದ್ರೆ ಅದಕ್ಕೊಂದು ಮಾದರಿ ಇರಬೇಕಿರುತ್ತೆ.
ಹ್ಞೂ ಹ್ಞೂ ಓಕೆ.
ಮಾದರಿ ಅಂತ ಕೇಳಿದ್ರೆ ಉದಾಹರಣೆಗೆ ಅವರು ಒಂದು ವಿಡಿಯೋನಲ್ಲಿ I love India ಅಂತ ಹೇಳ್ತೀನಿ ಅಂದ್ಕೊಳ್ಳಿ.
ಹ್ಞೂ ಹ್ಞೂ ಹ್ಞೂ
ಇನ್ನೊಂದು ವಿಡಿಯೋ ಅಥವಾ ಇನ್ನೊಂದು ಆಡಿಯೋನಲ್ಲಿ I love India ಅಂತಿತ್ತು ಅಂತ ಕೇಳಿದ್ರೆ ಐನ ಐಗೆ ಮ್ಯಾಚ್ ಮಾಡ್ಬೋದು, ಇಂಡಿಯಾನ ಇಂಡಿಯಾಗೆ ಮ್ಯಾಚ್ ಮಾಡ್ಬೋದು, ಲವ್ನ ಲವ್ ಮ್ಯಾಚ್ ಮಾಡ್ಬೋದು.
ಹ್ಞೂ ಹ್ಞೂ Okay.
That is a parameter.
ಹ್ಞೂ
Forensic examination principles ಬಂದು examination is to be conducted likes with likes.
okay. ಹ್ಞೂ
Signature ಇತ್ತು, ಸಿಗ್ನೇಚರ್ ವೆರಿಫಿಕೇಷನ್ ಮಾಡಬೇಕು.
ಹ್ಞೂ
ಹ್ಯಾಂಡ್ ರೈಟಿಂಗ್ ಅಂದರೆ ಹ್ಯಾಂಡ್ ರೈಟಿಂಗ್ ವೆರಿಫಿಕೇಷನ್ ಮಾಡಬೇಕು.
ಹ್ಞೂ
ವಾಯ್ಸ್ ಇತ್ತು ಅಂತ ಕೇಳಿದ್ರೆ ವಾಯ್ಸಿಗೆ ಮಾಡಬೇಕು. ಬಟ್ ವಾಯ್ಸಲ್ಲಿರುವಂಥ ಕಂಟೆಂಟ್ ಏನಿದೆ ಅದೇ ಕಂಟೆಂಟಿಗೆ ಮ್ಯಾಚ್ ಮಾಡಬೇಕು ಅಂತ ಪ್ರಿನ್ಸಿಪಲ್ ಇದೆ.
ಹ್ಞೂ ಓಕೆ.
ಆದರೆ ಇವರು ಇವಾಗ ಈ ವಿವಾದಿತವಾಗಿರುವಂಥ ಕೆಲವು ಆಡಿಯೋ ಕ್ಲಿಪ್ಸ್ ಅಥವಾ ವೀಡಿಯೋ ಕ್ಲಿಪ್ಸ್ಗಳೇನಿದೆ ಅದ್ರಲ್ಲಿ ಮಾತಾಡಿರುವಂಥ ವಾಯ್ಸ್ಗೂ ಮಾದರಿ ವಾಯ್ಸ್ಗಳೇನಿದೆ ಅದಕ್ಕದು ಮ್ಯಾಚ್ ಆಗುತ್ತೆ ಅಂತ ಫರ್ದರ್ ವೆರಿಫಿಕೇಷನ್ ಮಾಡಬೇಕಿರುತ್ತೆ.
ಹ್ಞೂ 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 ಓಕೆ.
ಮತ್ತು ಇವರು ಮಾತಾಡಿರ್ಬೇಕಾದ್ರೆ ನಾರ್ಮಲ್ ಕೋರ್ಸ್ ಆಫ್ ಆ್ಯಕ್ಷನಲ್ಲಿ ಮಾತಾಡಿರ್ಬೇಕು ಅವರು.
ಹ್ಞೂ ಹ್ಞೂ ಓಕೆ.
ಓಕೆ, ಅದನ್ನು ಇವರು ಮಾದರಿ ಸ್ಯಾಂಪಲ್ಗಳ ಜೊತೆ ವೆರಿಫಿಕೇಷನ್ ಮಾಡ್ಬೋದು.
ಹ್ಞೂ ಹ್ಞೂ
ಹವೆವರ್ ಇನ್ the audio ಅಥವಾ ವಿಡಿಯೋ ವಿವಾದಿತ ಏನಾಗಿದೆ ಅದರಲ್ಲಿ ಏನಾದರೂ ಇವರು ಮಿಮಿಕ್ರಿ ಮಾಡೋಕ್ಕೆ ಟ್ರೈ ಮಾಡಿದಾರಾ?
ಹ್ಞೂ ಹ್ಞೂ Okay.
Question mark. Okay, because ನನಗೆ ಆಡಿಯೋ ಸಿಕ್ಕಿಲ್ಲ. ಅದು
ಅನುಕರಣೆ ಮಾಡೋಕ್ಕೆ. ಹ್ಞೂ
ಇವಾಗ ಸಿಕ್ಕಿರೋ ಕೆಲವು ವಿಚಾರಗಳು ರೂಮರ್ ಹಬ್ ಇರೋ ಪ್ರಕಾರ ಅದನ್ನ ವಾಯ್ಸ್ ಇದೆಯಪ್ಪ ಕರೆಕ್ಟ್.
ಹ್ಞೂ ಓಕೆ. ಹ್ಞೂ
ಆ ವಾಯ್ಸಲ್ಲಿ ಅವರು ನ್ಯಾಚುರಲ್ ವಾಯ್ಸ್ ಮಾತಾಡ್ತೀಯಾರಾ ಅಥವಾ is he trying to whisper, is he trying to imitate some others voice, or has he used any kind of voice changing application?
ಹ್ಞೂ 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 Okay.
ಮಾತಾಡ್ಬೇಕಾದ್ರೆ ಏನು ಬೇಕೋ ಟೆಕ್ನಾಲಜಿ ಪ್ರಕಾರ ಮಾಡ್ಕೊಂಡಿರ್ಬೋದು.
ಹ್ಞೂ ಈ ಕೇಸಲ್ಲಿ FSLನ ಇಂಪಾರ್ಟೆನ್ಸ್ ಎಷ್ಟು ಅಂತ?
ಸರ್, ಈ ಕೇಸ್ ಪ್ರೂವ್ ಆಗೋದನ್ನೇ FSL ರಿಪೋರ್ಟ್ಗಳಿಂದ. I mean, lot of data is on the digital platform right now. ಆ ವಿವಾದ ಇವಾಗ ಅವರೇನು ಸಂತ್ರಸ್ತೆಯರಿದ್ದಾರೆ, ಅವ್ರನ್ನ ಕಂಪ್ಲೇಂಟ್ ಮಾತ್ರ ಮಾಡಿದ್ದಾರೆ ಅಷ್ಟೇ ಹೊರತು I strongly doubt if there is any biological samples which can be used in this particular case.
ಹ್ಞೂ okay. okay. ಹ್ಞೂ
ಅವ್ರು ಕರ್ಕೊಂಡೋಗಿ ಇವತ್ತಿನ ದಿನ ನೀವು ಮೆಡಿಕಲ್ ಎಕ್ಸಾಮಿನೇಷನ್ ಮಾಡಿಸ್ಲಿಕ್ಕಾಗೋದಿಲ್ಲ.
ಹ್ಞೂ ಯಾವತ್ತೋ ನಡೆದಿರೋ ಕತೆ.
ಮತ್ತು ಯಾವತ್ತು ನೋಡಿದ್ರು ಮತ್ತು ಎಷ್ಟೋ ಇದು ಘಟನೆಗಳು ನೋಡ್ತಾ ಹೋದಾಗ ಅದು ಒಂದ್ಸಲಿ ಆಗಿಲ್ಲ, ಅದು ಒಂದೇ ಸಂತ್ರಸ್ತೆಯರ ಮೇಲೆ ರಿಪೀಟೆಡ್ ಆಗಿದೆ.
ಹ್ಞೂ ಹ್ಞೂ ಓಕೆ. ರಿಪೀಟೆಡ್ಲಿ. ಹ್ಞೂ
ಸೊ ಯಾವ ಒಂದೇ ಜಾಗದಲ್ಲಿ ಆಗಿದೆಯಾ, ಒಂದೇ ದಿನ ಆಗಿದೆಯಾ, ಎಷ್ಟು ಬೇರೆ ಬೇರೆ ಜಾಗದಲ್ಲಿ ಆಗಿದೆ, ಅದು ಒಂದು ಎರಡು ಮೂರು ಸಲ ಆಗಿದೆ ಜ್ಞಾಪಕ ಇರುತ್ತೆ.
ಹ್ಞೂ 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 ಹ್ಞೂ
ಅದು ಆಗ್ತಾನೆ ಬಂದಿತ್ತು ಅಂತ ಕೇಳಿದ್ರೆ ಎಲ್ಲಾಗಿದೆ, ಎಷ್ಟು ಸಲ ಆಗಿದೆ ಅಂತ ಯಾರಿಗೆ ಗೊತ್ತಾಗುತ್ತೆ ಅದು?
ಓಕೆ.
ಸೊ ಎಲ್ಲೋ ಯಾವ ಸ್ಯಾಂಪಲ್ ಹುಡುಕ್ತೀರಾ ನೀವು?
Fine. ಓಕೆ.
ಅದು ಇವತ್ತಿನ ಒಂದು ಕ್ಲೈಮ್ಯಾಟಿಕ್ ಕಂಡೀಷನ್ಸ್ ಬೇಸಿಸ್ ಮೇಲೆ, if it is in AC condition, if it is in too much of heat environmental ಇರ್ಬೇಕಾದ್ರೆ ಎಕ್ಸ್ಪೋಸ್ ಆಯ್ತು ಅಂತ ಕೇಳಿದ್ರೆ ಸ್ಯಾಂಪಲ್ಗಳು ಸಿಗಲ್ಲ ನಮಗೆ.
Okay. ಹ್ಞೂ Okay.
Just like in Arushis murder case, ಅಲ್ಲಿ ಓಪನ್ ಏರಲ್ಲಿ ಅದು ಸ್ಯಾಂಪಲ್ಗಳಿತ್ತು, ಸಿಕ್ಕಿಲ್ಲ ಅವ್ರಿಗೆ.
Correct. Okay.
So ಅದೇ ರೀತಿಯಲ್ಲಿ ಸ್ಯಾಂಪಲ್ಗಳು ಸ್ವಲ್ಪ ಇಶ್ಯೂಗಳಾಗಿರುತ್ತೆ.
Okay. Fine. Thank you phanindra ಅವರೇ, TV5 ಸ್ಟುಡಿಯೋಗೆ ಬಂದು ಇಷ್ಟು ವಿಷಯದ ಬಗ್ಗೆ ಮಾತನಾಡೋದಕ್ಕಾಗಿ.
Thank you.
ನೋಡೋಣ, ಈ ಒಂದು ಕೇಸಲ್ಲಿ ಸಾಂದರ್ಭಿಕ ಸಾಕ್ಷ್ಯಗಳ ಪಾತ್ರ ಇರುತ್ತಾ, FSL ಪಾತ್ರ ಇರುತ್ತಾ, ಸಂತ್ರಸ್ತೆಯರು ನಮಗೆ ಈ ಡಿಬೇಟ್ಗೆ ಯಾರಿಗೂ ಗೊತ್ತಿಲ್ಲದೆ ಇರತಕ್ಕಂಥ ಸಾಕ್ಷ್ಯಗಳನ್ನೇನಾದರೂ ಒದಗಿಸಿರಬಹುದಾ? We don't know, ಗೊತ್ತಿಲ್ಲ. SIT ಮುಂದೆ ಇರುತ್ತೆ, ತನಿಖೆ ಆಗಲಿ, ತಪ್ಪು ಯಾರಾದರೂ ಮಾಡಿದರೆ ಶಿಕ್ಷೆ ಆಗಲಿ ಅಂತ.